ನಮಸ್ಕಾರ ಸ್ನೇಹಿತರೆ, ಮಸ್ತ್ ಮಗ ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಅಚ್ಚರಿಯ ಬೆಳವಣಿಗೆಯಲ್ಲಿ ಬೆಂಗಳೂರಲ್ಲಿ ಬೀದಿ ನಾಯಿಗಳಿಗೆ ಸಿದ್ದರಾಮಯ್ಯ ಸರ್ಕಾರ ಬಾಡೂಟದ ಭಾಗ್ಯ ತರೋಕೆ ಮುಂದಾಗಿದೆ. ಹೊಸ ಸ್ಕೀಮ್, ಹತ್ತತ್ರ ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಸ್ಕೀಮ್ ತರೋಕೆ ಹೊರಟಿದ್ದಾರೆ ಅನ್ನೋ ಮಾಹಿತಿ ಮನೆ ಮನೆಯಲ್ಲೂ ಬಹಳ ಚರ್ಚೆಗೆ ಕಾರಣ ಆಗ್ತಾ ಇದೆ. ನಾಯಿಗಳ ಊಟಕ್ಕೆ ಅದು ಕೂಡ ಮಾಂಸಾಹಾರ ಎಲ್ಲ ಇರುತ್ತಂತೆ ಮೆನ್ಯೂನಲ್ಲಿ, ಟೆಂಡರ್ ಎಲ್ಲ ಕರೆದಿದ್ದಾರೆ ಅನ್ನೋದು ಬಹಳ ಚರ್ಚೆಗೆ ಕಾರಣ ಆಗ್ತಾ ಇದೆ. ದಿನವೂ ಸುಮಾರು ನಾಲ್ಕು ಸಾವಿರ ನಾಯಿಗಳಿಗೆ ಮಾಂಸ ಅಂದರೆ ಚಿಕನ್ ಎಲ್ಲ ಇರುತ್ತೆ, ಆಮೇಲೆ ಎಗ್ ರೈಸ್ ಎಲ್ಲ ಕೊಡೋಕೆ B B M P ಎರಡು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ರೂಪಾಯಿ, ಹತ್ತತ್ರ ಮೂರು ಕೋಟಿ ರೂಪಾಯಿನ ಟೆಂಡರ್ ಕರೆದಿದೆ. ಈ ಮೂಲಕ ದೇಶದಲ್ಲೇ ಮೊದಲ ಬಾರಿಗೆ ಸರ್ಕಾರ ಒಂದು ಬೀದಿ ನಾಯಿಗಳಿಗೆ ಊಟ ಹಾಕೋ ಯೋಜನೆ ತಗೊಂಬಂದಂಗೆ ಕಾಣಿಸ್ತಾ ಇದೆ. ಹಾಗಿದ್ರೆ ಸರ್ಕಾರ ಈ ರೀತಿ ಪ್ಲಾನ್ ಯಾಕೆ ಹಾಕೊಂಡಿದೆ, ನಾಯಿಗಳಿಗೆ ಈ ಆಹಾರ ಕೊಡೋದ್ರ ಬಗ್ಗೆ ಅಧ್ಯಯನಗಳು ಏನು ಹೇಳ್ತಾ ಇದ್ದಾವೆ ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಜನರಿಗೆ ಪಂಚ ಗ್ಯಾರಂಟಿ, ನಾಯಿಗಳಿಗೆ ಬಿರಿಯಾನಿ ಭಾಗ್ಯ. ಸ್ನೇಹಿತರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷದ ಮೇಲಾಯಿತು. ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಪಂಚ ಗ್ಯಾರಂಟಿಗಳ ಭರವಸೆಯಲ್ಲಿ ಅಧಿಕಾರಕ್ಕೆ ಬಂದಿರೋ ಕಾಂಗ್ರೆಸ್ ಸರ್ಕಾರ ಐದು ಯೋಜನೆಗಳನ್ನು ಹಂತ ಹಂತವಾಗಿ ಅನುಷ್ಠಾನ ಕೂಡ ಮಾಡಿದೆ. ಆದರೆ ಆ ಯೋಜನೆಗಳನ್ನು ಅನುಷ್ಠಾನ ಮಾಡೋಕೆ ಹಾಗೆ ಅದನ್ನು ಮುಂದುವರಿಸಿಕೊಂಡು ಹೋಗೋಕೆ ಎಷ್ಟು ಒದ್ದಾಡ್ತಿದ್ದಾರೆ ಅಂತ ಇಡೀ ಜಗತ್ತಿಗೆ ಗೊತ್ತು. ದುಡ್ಡು ಶಾರ್ಟೇಜ್ ಇದೆ. ಇದಕ್ಕಾಗಿಯೇ ಸರ್ಕಾರ ಈ ವರ್ಷದ ಬಜೆಟ್ನಲ್ಲಿ ಐವತ್ತೊಂದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಮೀಸಲಿಟ್ಟಿದ್ದೀವಿ ಅಂತ ಹೇಳ್ತಿದೆ. ಆದರೆ ಈ ಗ್ಯಾರಂಟಿ ವಿಳಂಬ, ಅನುಷ್ಠಾನ ಸರಿಯಾಗಿ ಆಗದೇ ಇರೋದಕ್ಕೆ ಜನ ಅಸಮಾಧಾನ ಹೊರ ಹಾಕ್ತಾನೆ ಇದ್ದಾರೆ. ಒಂದು ಕಡೆ ಜನ ಗೃಹಲಕ್ಷ್ಮಿ ಹಣ ಕಾಲ ಕಾಲಕ್ಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಇನ್ನೊಂದು ಕಡೆ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಇರೋದ್ರಿಂದ ಜಾಸ್ತಿ ಬಸ್ ಬರ್ತಿಲ್ಲ ಅನ್ನೋ ಗಲಾಟೆ, ಶಾಲಾ ಮಕ್ಕಳಿಗೆ ಸಮಸ್ಯೆ ಆಗ್ತಿದೆ ಅನ್ನೋ ಆಕ್ರೋಶ ಎಲ್ಲ ಇದೆ. ಜನ ಹೇಳೋದು ಬಿಡಿ, ಖುದ್ದು ಕಾಂಗ್ರೆಸ್ ಶಾಸಕರುಗಳೇ ಗ್ಯಾರಂಟಿ ಯೋಜನೆಯಿಂದ ನಮಗೆ ಅನುದಾನ ಸಿಗ್ತಾ ಇಲ್ಲ ಅಂತ ಅಸಮಾಧಾನ ಹೊರ ಹಾಕ್ತಿದ್ದಾರೆ. ಅದರಲ್ಲೂ ಕಾಗವಾಡದ ಕಾಂಗ್ರೆಸ್ ಶಾಸಕ ನನ್ನ ಕ್ಷೇತ್ರಕ್ಕೆ ಇಪ್ಪತ್ತೈದು ಕೋಟಿ ಅನುದಾನ ಕೊಟ್ಟರು, ಎಷ್ಟು ಟೈಮ್ ಆಯಿತು, ವರ್ಷಗಳು ಕಳೀತಾ ಬಂದ್ವು, ಆದರೆ ವರ್ಕ್ ಆರ್ಡ್ರೇ ಕೊಡ್ತಾ ಇಲ್ಲ, ಹೆಸರಿಗಷ್ಟೇ ಹೇಳ್ತಿದ್ದಾರೆ ಅನುದಾನ ಅಂತ ಹೇಳಿ ಅಂತೇಳಿ ಗಲಾಟೆ ಮಾಡ್ತಿದ್ದಾರೆ. ಕರ್ನಾಟಕದ ಎಲ್ಲ ಆಡಳಿತ ವ್ಯವಸ್ಥೆ ಸಂಪೂರ್ಣ ವಿಫಲ ಆಗಿದೆ. ಇದರಿಂದ ನನ್ನ ಮನಸ್ಸಿಗೆ ತುಂಬ ನೋವಾಗಿದೆ. ನಾನು ಎರಡು ದಿನದಲ್ಲಿ ರಾಜೀನಾಮೆ ಕೊಟ್ಟರೂ ಆಶ್ಚರ್ಯ ಇಲ್ಲ ಅಂತ ಹೇಳಿಕೆಯನ್ನು ಕೊಟ್ಟರು. ಇನ್ನು ರಸ್ತೆ ಬೇಕು ಅಂದರೆ ಗ್ಯಾರಂಟಿ ಯೋಜನೆ ಬಂದಾಗುತ್ತೆ ನೋಡಿ ಅಂತ ಸಾರ್ವಜನಿಕರಿಗೆ ಸಿಎಂರ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಹೇಳಿದ ವಿಚಾರ ಕೂಡ ತೀವ್ರ ಚರ್ಚೆಗೆ ಕಾರಣ ಆಗಿದೆ. ಮತ್ತೊಂದು ಕಡೆ ವಿಪಕ್ಷಗಳಂತೂ ಸರ್ಕಾರದ ಅಕೌಂಟಲ್ಲಿ ದುಡ್ಡೇ ಇಲ್ಲ ಅಂತ ಟೀಕೆ ಮಾಡ್ತಿವೆ. ಆದ್ರೀಗ ಇದೆಲ್ಲದರ ಮಧ್ಯೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ B B M P ಬೀದಿ ನಾಯಿಗಳಿಗೆ ಬಾಡೂಟ ಕೊಡೋಕೆ ಹತ್ತತ್ರ ಮೂರು ಕೋಟಿ ರೂಪಾಯಿ ಪ್ರತಿ ವರ್ಷವೂ ಆರಂಭಿಕ ಹಂತದಲ್ಲಿ, ಮುಂದೆ ಜಾಸ್ತಿನೂ ಆಗ್ಬೋದು ನಾಯಿಗಳ ಸಂಖ್ಯೆ ಜಾಸ್ತಿ ಆದಂತೆ, ಅಷ್ಟು ಖರ್ಚು ಮಾಡೋಕೆ ಟೆಂಡರ್ ಕರೆದಿದ್ದಾರೆ. ಬೆಂಗಳೂರು ಪೂರ್ವ, ಪಶ್ಚಿಮ, ದಕ್ಷಿಣ, ರಾಜರಾಜೇಶ್ವರಿ ನಗರ, ದಾಸರಹಳ್ಳಿ, ಬೊಮ್ಮನಹಳ್ಳಿ, ಯಲಹಂಕ ಮತ್ತು ಮಹದೇವಪುರ ಅಂದರೆ ಸಿಟಿಯ ಬಹುತೇಕ ನಾಯಿಗಳಿಗೆ ಬಾಡೂಟ ಹಾಕೋಕೆ ನಿರ್ಧಾರ ಮಾಡಲಾಗಿದೆ. ಪಶುಸಂಗೋಪನಾ ಇಲಾಖೆ ಪ್ರಕಾರ ಒಟ್ಟು ಐದು ಸಾವಿರ ನಾಯಿಗಳ ಪೈಕಿ ಮೊದಲ ಹಂತದಲ್ಲಿ ಪ್ರತಿದಿನ ನಾಲ್ಕು ಸಾವಿರ ನಾಯಿಗೆ, ಅಂದರೆ ಒಂದೊಂದು ವಲಯದಲ್ಲಿ ತಲಾ ಐನೂರು ನಾಯಿಗೆ ಫುಡ್ ಕೊಡೋ ಟಾರ್ಗೆಟ್ ಹಾಕೊಳ್ಳಲಾಗಿದೆ. ಇನ್ನೊಂದು ಸಾವಿರ ನಾಯಿಗಳನ್ನು ಯಾಕೆ ಬಿಟ್ರಿ ಸ್ವಾಮಿ? ಆ ನಾಯಿಗಳು ಎಲ್ಲಿಗೆ ಹೋಗೋದು?
ಅವು ವೋಟರ್ಸ್ ಅಲ್ಲ, ವೋಟರ್ಸ್ ಆಗಿದ್ರೆ ಐದು ಸಾವಿರ ನಾಯಿಗಳಿಗೂ ಕೊಡ್ತಾಯಿದ್ರು ಅಂತ ಕಾಣುತ್ತೆ. ಇರಲಿ, ಆ ಒಂದು ಸಾವಿರ ನಾಯಿಗಳಿನ್ನ ಆಸೆಯಿಂದ ಕಾಯಬೇಕಷ್ಟೆ. ನಾವು ಯಾವಾಗ ಅರ್ಹರಾಗ್ತೀವಿ ಫಲಾನುಭವಿಗಳಾಗಕ್ಕೆ, ಈ ನಾಯಿ ಆಹಾರ ಭಾಗ್ಯದ ಫಲಾನುಭವಿಗಳಾಗ್ಲಿಕ್ಕೆ ನಾವು ಯಾವಾಗ ಅರ್ಹರಾಗ್ತೀವಿ ಅಂತ ನೋಡಬೇಕಷ್ಟೆ. ಈ ನಾಲ್ಕು ಸಾವಿರ ನಾಯಿಗಳು ತಿನ್ಬೇಕಾದ್ರೆ ಪಕ್ಕದಲ್ಲಿ ನಿಂತ್ಕೊಂಡು ಅವು ಆಸೆಯಿಂದ ಜೋಲ್ ಸುರಿಸ್ಕೊಂಡು ನೋಡಬೇಕಷ್ಟೇ ಆ ನಾಯಿಗಳಿನ್ನು, ಆ ಒಂದು ಸಾವಿರ ನಾಯಿಗಳು. ನೋಡೋಣ ಅವ್ರಿಗೆ ನೆಕ್ಸ್ಟ್ ಏನೋ ಸ್ಕೀಮ್ ತರ್ತಾರ ಅಂತ. ಪ್ರತಿ ಒಂದು ದಿನಕ್ಕೆ ಒಂದು ನಾಯಿಗೆ ಇಪ್ಪತ್ತೆರಡು ರೂಪಾಯಿ ಖರ್ಚು ಮಾಡೋಕೆ ಮುನ್ನೂರ ಅರವತ್ತೇಳು ಗ್ರಾಮ್ ಚಿಕನ್ ರೈಸ್ ಕೊಡೋ ಪ್ಲ್ಯಾನ್ ರೂಪಿಸಲಾಗಿದೆ. ಡೀಟೇಲಿಂಗ್ ನೋಡಿ, ಪ್ಲ್ಯಾನ್ನಲ್ಲಿ ಎಷ್ಟು ಸೂಕ್ಷ್ಮವಾಗಿ ಯೋಚನೆ ಮಾಡಿದ್ದಾರೆ ನೋಡಿ. ಈ ಸರ್ಕಾರದ ಪ್ರಯಾರಿಟೀಸ್ ನೋಡಿ, ಎಷ್ಟೆಲ್ಲ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತ ಈ ವಿಚಾರದ ಬಗ್ಗೆ. ಈ ಟೆಂಡರ್ನಲ್ಲಿ ಭಾಗಿಯಾಗೋಕೆ ಸಂಸ್ಥೆ ಅಥವಾ ಏಜೆನ್ಸಿಗಳು ಯಾವೆಲ್ಲ ಅರ್ಹತೆ ಹೊಂದಿರಬೇಕು ಅಂತ ಕೂಡ ಗೈಡ್ಲೈನ್ಸ್ ಇದೆ. ಟೆಂಡರ್ಗೆ ಅಪ್ಲೈ ಮಾಡೋ ಏಜೆನ್ಸಿಗಳು ಕಡ್ಡಾಯವಾಗಿ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ F S S A I ಅದರಲ್ಲಿ ರಿಜಿಸ್ಟರ್ ಆಗಿರಬೇಕು. ಜೊತೆಗೆ ಆಹಾರದಲ್ಲಿ ಯಾವುದೇ ರೀತಿಯ ಕೃತಕ ಬಣ್ಣವನ್ನು ಬಳಸಂಗಿಲ್ಲ. ನಾಯಿಗಳ ಆರೋಗ್ಯ ಹಾಳಾಗಲ್ವೇನ್ರಿ ಆಮೇಲೆ ಆಮೇಲೆ ಅವುಗಳ ಸಂತಾನೋತ್ಪತ್ತಿ ಶಕ್ತಿ ಕಮ್ಮಿ ಆಗಿಬಿಟ್ರೆ. ಹಾಗಾಗಿ ಆಹಾರದಲ್ಲಿ ಬಣ್ಣ ಎಲ್ಲ ಬಳಸಂಗಿಲ್ಲ, ನಾಯಿಗಳ ಆರೋಗ್ಯ ಮುಖ್ಯ. B B M P ಒದಗಿಸಿರೋ ಯೋಜನೆಯಂತೆ ತಾಜಾ, ಫ್ರೆಶ್ ಮತ್ತು ಸ್ವಚ್ಛವಾಗಿರೋ ಆಹಾರವನ್ನು ನಾಯಿಗಳಿಗೆ ತಯಾರಿಸಬೇಕು. ತಯಾರಿಸಿದ ಆಹಾರವನ್ನು ನಿರಂತರ ಎರಡು ದಿನ ಬೀದಿ ನಾಯಿಗಳು ತಿನ್ನದೇ ಹೋದರೆ ಅಂಥ ಆಹಾರವನ್ನು ಚೇಂಜ್ ಮಾಡಬೇಕು. ವಾವ್ ವಾವ್ ವಾವ್. ಎರಡು ದಿನ ನಾಯಿಗಳೇನಾದರೂ ಆಹಾರ ತಿಂದಿಲ್ಲ ಅಂದರೆ ಆ ಆಹಾರವನ್ನು ರುಚಿಕರವಾಗಿ ಮಾಡೋಕ್ಕೆ ಚೇಂಜ್ ಮಾಡಬೇಕು. ನಾಯಿಗಳು ಮೂಡ್ ಚೆನ್ನಾಗಿ ಬಂದು ಅವು ತಿನ್ನಬೇಕು, ಆ ರೀತಿ ಅಡುಗೆ ಮಾಡಬೇಕು. ಘಮ ಘಮ ಘಮ. ಅಡುಗೆ ಮನೆಯಲ್ಲಿ ಕಡ್ಡಾಯವಾಗಿ ಸಿ ಸಿ ಕ್ಯಾಮರಾ ಹಾಕಬೇಕು. ನಾಯಿಗಳ ಆಹಾರ ತಯಾರಾಗುತ್ತಲ್ಲ, ಅಲ್ಲಿ ಸಿ ಸಿ ಕ್ಯಾಮರಾ ಹಾಕಬೇಕು. ಅಡುಗೆಯ ಮೇಲೆ ಏನಾದ್ರು ಕೂಡ ನಾಯಿಗಳೇನು ಲೋಕಾಯುಕ್ತಕ್ಕೆ ಹೋಗ್ತಾವ, ಸರಿ ಇಲ್ಲ ಕರಪ್ಷನ್ ಮಾಡಿದ್ದಾರೆ, ಚಿಕನ್ ರೈಸ್ ಹೆಸರಲ್ಲಿ ನಮಗೇನು ಕೊಟ್ಟೆ ಇಲ್ಲ, ರಟ್ಟು ಹಾಕಿ ಕೊಟ್ಟಿದ್ದಾರೆ ಅಂಥೇಳಿ ಇಲ್ಲ ಅಲ್ಲ. ಅದಕ್ಕೆ C C T V camera ಅಳವಡಿಸಬೇಕು ಕಿಚನ್ನಲ್ಲಿ. ಅಡುಗೆ ಕೋಣೆಗಳಿಗೆ ಬೇಕಾದ ಸೂಕ್ತ ಮೂಲ ಸೌಕರ್ಯವನ್ನೆಲ್ಲ ಆಯಾ ಏಜೆನ್ಸಿಗಳು ರೆಡಿ ಮಾಡ್ಕೊಳ್ಬೇಕು ಅಂತ B B M P ಹೇಳಿದೆ. ಇದೆಲ್ಲ ನಾವು ಸುಮ್ಮನೆ ಏನು ಕತೆ ಹೇಳ್ತಿಲ್ಲ ಸ್ವಾಮಿ, ಇದು ಟೆಂಡರ್ನಲ್ಲಿ ಕಂಡೀಷನ್ಸ್ ಅವ್ರು ಹಾಕಿರೋದು ಈ ರೀತಿ. ಜೊತೆಗೆ ಒಂದೇ ಅಡುಗೆ ಮನೆಯಲ್ಲಿ ಎಲ್ಲ ಎಂಟು ವಲಯಗಳಿಗೆ ಆಹಾರ ರೆಡಿ ಮಾಡಬೇಕು. ಪ್ರತಿದಿನ ಹನ್ನೊಂದು ಗಂಟೆ ಒಳಗೆ ನಾಯಿಗಳ ಹೊಟ್ಟೆ ಚುರು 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 ಅಂತ ಹಸಿಯೋದ್ರೊಳಗಡೆ, ನಾಯಿಗಳ ಜಠರಾಗ್ನಿ ದಗ ದಗ ಅನ್ನೋದರ ಒಳಗಡೆ ಆಹಾರ ರೆಡಿ ಆಗಿಬಿಡಬೇಕು. ಟೈಮಿಂಗ್ ಕರೆಕ್ಟಾಗಿ ನಾಯಿಗಳಿಗೆ ಊಟ ಸಿಗಬೇಕು. ಇನ್ನು ಬೀದಿ ನಾಯಿಗಳಿಗೆ ಒಟ್ಟು ಏಳ್ನೂರ ಐವತ್ತು ಕ್ಯಾಲೋರಿ ಕೊಡಬೇಕು. ಯಾವ್ಯಾವ ಪದಾರ್ಥದಲ್ಲಿ ಯಾವ ಪೋಷಕಾಂಶ ಎಷ್ಟು ಪ್ರಮಾಣದಲ್ಲಿರಬೇಕು ಅವುಗಳ ಕ್ಯಾಲೋರಿನ ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ಸ್ನೇಹಿತರೆ. ಯಾವ ರೀತಿ ಅದರಲ್ಲಿ ಕ್ಯಾಲೋರಿ ಎಷ್ಟಿರಬೇಕು, ಪೋಷಕಾಂಶ ಎಷ್ಟಿರಬೇಕು ಅನ್ನೋ ಕಂಡೀಷನ್ ಇದೆ ನೋಡಿ. ಬಹಳ ತುಂಬ ತಲೆಗೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಬಹುಶಃ ಈಗ ಈ ಹಿಂದೆ ಎರಡು ಸಾವಿರ ವರ್ಷಗಳಕ್ಕಿಂತಲೂ ಹಿಂದೆ ಮಗಧ ಸಾಮ್ರಾಜ್ಯದಲ್ಲಿ ಚಕ್ರವರ್ತಿ ಅಶೋಕ ಸಾಮ್ರಾಟರು ಜೀವಿಗಳಿಗೂ ಕೂಡ, ಎಲ್ಲ ಜೀವಿಗಳು ಕೂಡ ಸಮಾನರು ಅಂಥೇಳಿ ಪಶುಗಳಿಗೆ ಕುಡಿಯೋಕೆ ನೀರಿಟ್ಟಿದ್ವು, ಪಕ್ಷಿಗಳಿಗೂ ಕೂಡ ಟ್ರೀಟ್ಮೆಂಟಿಗೆ ಆಸ್ಪತ್ರೆ ಓಪನ್ ಮಾಡಿದ್ದೆಲ್ಲ ಇತ್ತಲ್ಲ, ಹಿಸ್ಟ್ರಿಲಿ ಓದ್ತೀವಲ್ಲ. ಆ ರೀತಿ ಮೋಸ್ಟ್ಲಿ ಸಿದ್ದರಾಮಯ್ಯ ಅವರು ಬಹುಶಃ ನನ್ನ ಕೊನೆ ಟರ್ಮ್ ಇದು, ಚೆನ್ನಾಗಿ ಎಲ್ಲ ಜೀವಿಗಳನ್ನು ಸಮಾನವಾಗಿ ನಾನು ನೋಡ್ತೀನಿ ಅಂಥೇಳಿ ಚಕ್ರವರ್ತಿ ಅಶೋಕ ಸಾಮ್ರಾಟ ಬಿಟ್ಟರೆ ನೆಕ್ಸ್ಟ್ ಇತಿಹಾಸದಲ್ಲಿ ಈಗಿನ ಸರ್ಕಾರ, ಈಗಿನ B B M P ಇವ್ರದೇ ಬರಬೇಕು, ನಾಯಿಗಳಿಗೂ ಕೂಡ ಎಂಥ ವ್ಯವಸ್ಥೆ ಮಾಡಿದರು ಅಂಥೇಳಿ ಮುಂದೆ ನೆಕ್ಸ್ಟ್ ಎರಡು ಸಾವಿರ ವರ್ಷ ಬಿಟ್ಟು ಜನ ಓದಬೇಕು. ಆ ರೀತಿ ಏನಾದ್ರು ಇತಿಹಾಸ ಪುಟಗಳಲ್ಲಿ ದಾಖಲಾಗೋ ಉದ್ದೇಶನ ಗೊತ್ತಿಲ್ಲ, ಇಷ್ಟೆಲ್ಲ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಆಹಾರ ಸಾಗಿಸೋ ವಾಹನಗಳಿಗೆ ಜಿ ಪಿ ಎಸ್ ಹಾಕಬೇಕು. ಹಾಗೆ ಆ ವಾಹನಗಳು B B M P ಮತ್ತು ಸಂಬಂಧಪಟ್ಟ ಎನ್ ಜಿ ಒಗಳ ಮಾಹಿತಿ ಅದನ್ನು ಪ್ರಕಟಿಸಬೇಕು. ಹೀಗೆ ಜುಲೈ ಹದಿನೇಳನೇ ತಾರೀಕು ಓಪನ್ ಮಾಡಲಾಗೋ ಟೆಂಡರ್ಗೆ ಅರ್ಜಿ ಸಲ್ಲಿಸೋಕೆ ಎಷ್ಟೆಲ್ಲ ರೂಲ್ಸ್ ಇದೆ ಅಂತ ಹೇಳಿದ್ದಾರೆ B B M P ಅವರು. ಜೊತೆಗೆ ಒಂದು ವರ್ಷ ಕಾಂಟ್ರಾಕ್ಟ್ ಕೊಟ್ಟು ಅವರ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಮುಂದಿನ ವರ್ಷ ವಿಸ್ತರಣೆ ಮಾಡ್ತೀವಾ ಇಲ್ವಾ ಅಂತ ಆಮೇಲೆ ಹೇಳ್ತೀವಿ ಅಂತ ಹೇಳಿದ್ದಾರೆ. ಏನು least cost selection L C S ಅಂದರೆ ಕಡಿಮೆ ಮೊತ್ತಕ್ಕೆ ಬಿಡ್ ಮಾಡೋ ವಿಧಾನದ ಮೂಲಕ ಸೆಲೆಕ್ಷನ್ ನಡೆಯುತ್ತೆ. Karnataka public procurement portal screen ಮೇಲೆ ನೋಡ್ತಾ ಇದ್ದೀರಾ, ಇದರ ಮೂಲಕವೇ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ. ಆಸಕ್ತಿ ಯಾರಾದರೂ ಕೂಡ ನಾಯಿ ಕ್ಯಾಂಟೀನ್ ತೆರೆಯೋಕೆ ಇಂಟ್ರೆಸ್ಟ್ ಇದ್ದರೆ ನೀವು ಈ ಇದರ ಮೂಲಕ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಇನ್ನು ಎಂಟು ವಲಯಗಳಿಗೂ ಒಂದೇ ರೀತಿಯ ತಲಾ ವಾರ್ಷಿಕ ಬಜೆಟ್ನಂತೆ ಮೂವತ್ತ್ನಾಲ್ಕು ಲಕ್ಷ ರೂಪಾಯಿ ನಿಗದಿಪಡಿಸಲಾಗಿದೆ. ಒಂದೊಂದು ವಲಯಕ್ಕೂ ಏಜೆನ್ಸಿಗಳು ಒಂದು ಅಥವಾ ಒಂದಕ್ಕಿಂತ ಜಾಸ್ತಿ ವಲಯಗಳಿಗೂ ಬಿಡ್ ಮಾಡ್ಬೋದು. ಈಗಿರುವಂಥ ಪ್ರಶ್ನೆ ಏನು ಅಂದರೆ, ಇಷ್ಟೆಲ್ಲ ಯಾಕೆ ತಲೆಕೆಡಿಸ್ಕೊಳ್ತಿದ್ದಾರೆ ಇವರು? ಮನುಷ್ಯರ ಮೇಲೇ ಕ್ವಾಲಿಟಿ ಇರೋದಿಲ್ಲ ಕರೆಕ್ಟಾಗಿ ಕೊಟ್ಟಿರೋದ್ರಲ್ಲಿ, ಇದರಲ್ಲಿ ಪೋಷಕಾಂಶಗಳ ಪಟ್ಟಿ, ಯಾವ್ದು ಕ್ಯಾಲೋರಿ, ಪ್ರೋಟೀನ್ ಎಲ್ಲ ಎಷ್ಟಿರಬೇಕು, ಎಲ್ಲ ರೂಲ್ಸ್ ಹಾಕಿ, ಎಷ್ಟು ಕಂಡೀಷನ್ಸ್ ಹಾಕಿ ಯಾಕೆ ಇಷ್ಟು ತಲೆ ಕೆಡಿಸ್ಕೊಂಡಿದ್ದಾರೆ ಅಂತ ಕೇಳಿದ್ರೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಮಕ್ಕಳ ಮೇಲೆ ಮತ್ತು ರಸ್ತೆಯಲ್ಲಿ ಹೋಗೋ ದಾರಿ ಹೋಕರ ಮೇಲೆ ದಾಳಿಗಳು ಮಾಡ್ತಿದ್ದಾವೆ, ಹಸ್ಕೊಂಡು ಮಾಡ್ತಿದ್ದಾವೆ. ಹಸುವಾಗದೆ ಅವು ಶಾಂತವಾಗಿ ತಣ್ಣಗಿದ್ರೆ ನಾಯಿಗಳ ಹೊಟ್ಟೆ ಅವು ಅವಾಗ ಅಗ್ರೆಸಿವ್ ಆಗಲ್ಲ, ಅದಕ್ಕೆ ನಾವು ಊಟ ಕೊಡೋಕೆ ರೆಡಿ ಮಾಡಿದ್ದೀವಿ, ಪ್ಲಾನ್ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಎಕ್ಸ್ಪೆರಿಮೆಂಟ್ ಕೂಡ ಮಾಡಿ ಆಗಿದೆಯಂತಿದ್ರ ಬಗ್ಗೆ. ಕೆಲ ವಾರ್ಡ್ಗಳಲ್ಲಿ ಎರಡು ಮೂರು ತಿಂಗಳು ಸುಮಾರು ನೂರು ನಾಯಿಗಳಿಗೆ ಈ ರೀತಿ ಊಟ ಹಾಕಿ ಪ್ರಯೋಗ ಕೂಡ ಮಾಡಿದ್ದೀವಿ, ತುಂಬ ಸಕ್ಸಸ್ಫುಲ್ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ. ಜೊತೆಗೆ ಇಲ್ಲಿ ತರಹೇವಾರಿ ಚರ್ಚೆ ನಡೀತಾ ಇದೆ. ಅಷ್ಟಾಯ್ತಾ ಸಾಕಾ, ನೆಕ್ಸ್ಟ್ ಅವುಗಳ ಸಂತಾನೋತ್ಪತ್ತಿಗೂ ಕೂಡ ಸಹಕರಿಸಿ, ಅವುಗಳಿಗೊಂದು ಮದುವೆ ಭಾಗ್ಯದ ಒಂದು ಯೋಜನೆ ಕೂಡ ತಗೊಬನ್ನಿ. ಅದಾದಮೇಲೆ ನಾಯಿಗಳಿಗೆ ಮಕ್ಕಳಾಗಲಿಲ್ಲ ಅಂದರೆ ಬೇಕಾದ್ರೆ I V F treatment ಕೂಡ ನೀವೇ ಕೊಡಿಸ್ಬಿಡಿ ಸರ್ಕಾರದ ಕಡೆಯಿಂದ, ಅವುಗಳ ಸಂಖ್ಯೆನೂ ಕೂಡ ತುಂಬ ಚೆನ್ನಾಗಿ ಆಗಬೇಕಲ್ಲ. ಈ ರೀತಿಯೆಲ್ಲ ಸರ್ಕಾರಕ್ಕೆ ಕಾಲೆಳೆಯಲಾಗ್ತಾ ಇದೆ ಈಗ. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೇನು ಅನಿಸುತ್ತೆ ಸ್ನೇಹಿತರೆ? ತಜ್ಞರು ಹೇಳ್ತಿದ್ದಾರೆ ಹೌದು, ಅವುಗಳು ಹೊಟ್ಟೆ ತುಂಬಿದ್ರೆ ಅವು ದಾಳಿ ಮಾಡೋದಿಲ್ಲ ಅಂಥೇಳಿ, ಅದೊಂದೇ ಸೊಲ್ಯೂಷನ್ನ. ಜೊತೆಗೆ ಸಿಕ್ಕಾಪಟ್ಟೆ ಬೀದಿ ನಾಯಿಗಳ ಒಂದು ಹಾವಳಿ ಜಾಸ್ತಿ ಆಗಿದೆ ಬೆಂಗಳೂರಿನಲ್ಲಿ. ನಿಜ, ಎಲ್ಲ ಜೀವಿಗಳಿಗೂ ಕೂಡ ಸಮಾನವಾಗಿ ಹಕ್ಕಿದೆ ಈ ಭೂಮಿ ಮೇಲೆ ಬದುಕೋಕೆ. ಆದರೆ ಬೀದಿ ನಾಯಿಗಳ ಸಂಖ್ಯೆ ಡಿಸ್ಪ್ರಪೋರ್ಷನೇಟ್ ಆಗಿ ಅಗತ್ಯಕ್ಕಿಂತ ಹೆಚ್ಚು ಜಾಸ್ತಿ ಆಗ್ತಾ ಇದೆಯಾ, ಇದ್ರ ಬಗ್ಗೆ ಕೂಡ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಅವುಗಳ ಸಂತಾನೋತ್ಪತ್ತಿಗೆ ಸಂಬಂಧಪಟ್ಟಂತೆ ಅಗತ್ಯಕ್ಕಿಂತ ಜಾಸ್ತಿ ಮಿತಿಮೀರಿ ಹೋಗದಂತೆ ಅವುಗಳಿಗೆ ಇಂಜೆಕ್ಷನ್ಸ್ ಎಲ್ಲ ಕೊಡ್ತಾ ಇದ್ರಲ್ಲ ಮುಂಚೆ, ಆ ರೀತಿಯ ಕ್ರಮಗಳ ಅವಶ್ಯಕತೆ ಇದೆಯಾ, ಇದ್ರ ಬಗ್ಗೆ ನೀಟಾಗಿ ಚರ್ಚೆ ಆಗಬೇಕು. ಯಾಕಂತ ಹೇಳಿದ್ರೆ ತೀರಾ ಮುಂದುವರೆದ ರಾಷ್ಟ್ರ ಅಲ್ಲ, ಜನರ ಸಮಸ್ಯೆಗಳಿಗೆ ನಮ್ಮ ಹತ್ರ ಸರಿಯಾಗಿ ರಿಸೋರ್ಸಸ್ ಇಲ್ಲ, ತಲೆ ಕೆಡಿಸ್ಕೊಳ್ಳೋಕೆ ಇನ್ನೂ ತುಂಬ ಅರ್ಜೆಂಟ್ ಪ್ರಯಾರಿಟೀಸ್ ಇದ್ದಾವೆ. ಓಕೆ, ನಮ್ಮದೆಲ್ಲ ತೀರಾ ಡೆವಲಪ್ಡ್ ಕಂಟ್ರಿ, ಜನರದ್ದೆಲ್ಲ ನೋಡ್ಕೊಂಡು ಆಯಿತು, ಕೇರ್ಫುಲ್ ಆಗಿ ಎಲ್ಲ ನಾವು ಅವರಿಗೆಲ್ಲ ಕೊಡೋದೆಲ್ಲ ಕೊಟ್ಟಾಯಿತು.
ಮನುಷ್ಯರ ಅಗತ್ಯತೆಗಳನ್ನು ಪೂರೈಸಿ ಆಯಿತು, ನಾ ಈಗ ನಾಯಿಗಳದ್ದು ಸ್ವಲ್ಪ ನೋಡೋಣ, ಆ ಲೆಕ್ಕಾಚಾರ ಅದು ಬೇರೆದೇ ಒಂದು ಲಾಜಿಕ್ ಅದು. ಆದರೆ ನಮ್ಮಲ್ಲಿ ಆ ಲೆವೆಲ್ಗಿನ್ನೂ ಹೋಗಿಲ್ವಲ್ಲ, ಇಲ್ಲಿ ಮನುಷ್ಯರ ಅವಶ್ಯಕತೆಗಳಿಗೇ ಬಹಳ ಇನ್ನು ಕುಂದುಕೊರತೆಗಳಿದ್ದಾವೆ. ಅಂಥ ಟೈಮ್ನಲ್ಲಿ ಇಲ್ಲಿ ಚರ್ಚೆ ಸಹಜ. ಸರ್ಕಾರದ ಪ್ರಯಾರಿಟಿ ಲಿಸ್ಟ್ನಲ್ಲಿ ಏನೆಲ್ಲ ವಿಚಾರಗಳಿದಾವೆ ನೋಡಿ ಅಂತ ಹೇಳಿ ಜನ ಆಶ್ಚರ್ಯ ವ್ಯಕ್ತಪಡಿಸೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸ್ನೇಹಿತರೆ, ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.